Hello everyone and welcome back to Knotty Threadz. ಇವತ್ತಿನ ವಿಡಿಯೋಲ್ಲಿ ಇನ್ನೊಂದು ಥರ ಹೊಸ Crochet ಸಾರಿ ಕುಚ್ಚು ಡಿಸೈನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನಿಲ್ಲಿ ಲೇಸ್ನ ಬಳಸ್ಕೊತಾ ಇದ್ದೀನಿ. ಆ್ಯಂಡ್ ಇದು ಒಂದು ಥರ್ಟಿ ಡೇಸ್ ಸೀರೀಸ್ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಬಂದು ನಾನು ಈ ಫಸ್ಟ್ ಡಿಸೈನ್ನ ಪೋಸ್ಟ್ ಮಾಡಿದ್ದೆ. ಏನು ಏನಪ್ಪ ಅಂದರೆ ಈಗ ಈ ಇನ್ಮೇಲೆ ಪೋಸ್ಟ್ ಮಾಡುವಂತಹ ಡಿಸೈನ್ಸು ಎಲ್ಲನೂ ಫಸ್ಟ್ ಟೈಮ್ ಇರುತ್ತೆ ಆ್ಯಂಡ್ ಹೊಸದಾಗಿರುತ್ತೆ. ಸೊ ಮೂವತ್ತು ಡಿಸೈನು ಕಂಟಿನ್ಯೂಸ್ ಆಗಿ ಆಗಿಲ್ಲ ಅಂದರೂ ಕೂಡ ಒಟ್ಟಿನಲ್ಲಿ ನಿನ್ನೆಯಿಂದ ಮೂವತ್ತು ಡಿಸೈನ್ ಹೊಸದಾಗಿ ಶೇರ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಸೆಕೆಂಡ್ ಡಿಸೈನ್. ಸೊ ನಿನ್ನೆದು ವಿಡಿಯೋ ಯಾರಾದರೂ ನೋಡಿರಲಿಲ್ಲ ಅಂದರೆ ಖಂಡಿತ ಹೋಗ್ಬಿಟ್ಟು ಚಾನಲಲ್ಲಿ ನೋಡಿ. ತುಂಬ ಜನ ಇಷ್ಟಪಟ್ಟಿದ್ದಾರೆ ಡಿಸೈನ್ನ. ಸೊ ನೀವು ಕೂಡ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸ್ಕೊಡಿ. ಇನ್ನೊಂದೇನಪ್ಪ ಅಂದರೆ ಈ ರೀತಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಥ್ರೆಡ್ಸು ತುಂಬ ಮಿಕ್ಕೋಗಿದೆ. ಸೊ ಅದನ್ನೆಲ್ಲ ಇದನ್ನ ಮಾಡೋಕ್ಕೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೊಂಡು ಅದೇ ಥ್ರೆಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ನಿಮಗೆ ಸ್ವಲ್ಪ ಲೈಟ್ ಆ್ಯಂಡ್ ಡಾರ್ಕ್ ಕಲರ್ಸ್ ಕಾಣಿಸ್ಬೋದು. ಸೊ ಆರೆಳೆ ಸಿಲ್ಕ್ ಥ್ರೆಡ್ ಆ್ಯಂಡ್ ನೀಡಲ್ ಬಂದು ನಾರ್ಮಲ್ ಆಗಿ ಯೂಸ್ ಮಾಡುವಂಥದ್ದು needle number ten which is zero point seven five M M. So first ಗಂಟನ್ನು ಲೇಸ್ದು ಬ್ಯಾಕ್ ಸೈಡ್ಗೆ ಫಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲೂಪ್ನ ಎಳ್ಕೊಂಡು ಒಂದು ಚೈನ್ ಮಾಡಿಕೊಂಡ್ರೆ ಗಂಟು ಫಿಕ್ಸ್ ಆಗೋಗುತ್ತೆ. ಗಂಟು ಫಿಕ್ಸ್ ಮಾಡಿದ್ದಾದಮೇಲೆ ಬೇಸ್ ಲೈನ್ ಬಂದು ತುಂಬಾ ಸಿಂಪಲ್. ನಿನ್ನೆ ಹಾಕಿದ ಡಿಸೈನ್ದು ಬೇಸ್ ಲೈನ್ ಕೂಡ ತುಂಬ ಸಿಂಪಲ್ ಆಗಿತ್ತು. ಅದೇ ರೀತಿ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಗಂಟು ಫಿಕ್ಸ್ ಮಾಡಿದ್ಮೇಲೆ ಒಂದು ಚೈನ್ ಹಾಕೋಬೇಕು. ಒಂದು ಚೈನ್ ಆದಮೇಲೆ ಒಂದು ಸಿಂಗಲ್ Crochet, ಮತ್ತೆ ಒಂದು ಚೈನು ಒಂದು ಸಿಂಗಲ್ Crochet. ಸೊ ಇಷ್ಟೇ ಬೇಸ್ ಲೈನ್ ಬಂದು simple, one chain one single crochet. ಸೀರೆದು ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಇದೇ ರೀತಿ ನಾವು ಬೇಸ್ ಲೈನ್ನ ಹಾಕೊಂಡು ಹೋಗಬೇಕು. ಈ ಡಿಸೈನ್ ಮಾಡೋಕ್ಕಿಂತ ಮುಂಚೆ ಸೀರೆಗೆ ಪೀಕೋ ಮಾಡಿರಲೇಬೇಕು. ವಿತೌಟ್ ಪೀಕೋ ಇದನ್ನು ಮಾಡೋದಕ್ಕಾಗಲ್ಲ. ನಾನು ಹೊಸ ಡಿಸೈನ್ಸ್ ಅಲ್ವಾ, ಸೊ ಆ್ಯಂಡ್ ಮೂವತ್ತು ಡಿಸೈನ್ ಶೇರ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಲ್ವಾ, ಸೊ ಹಾಗಾಗಿ ನಾನು ಇದನ್ನು ಸ್ಯಾಂಪಲ್ ಲೇಸ್ ಮೇಲೆ ಮಾಡ್ತಾ ಇದ್ದೀನಿ. ನೀವು ಸೀರೆಗೆ ಡೈರೆಕ್ಟಾಗಿ ಹಾಕೋಬೋದು. ನೋಡಿ, ಬೇಸ್ ಲೈನ್ ತುಂಬ ಬೇಗ ಆಗೋಗುತ್ತೆ. ಜಸ್ಟ್ ಒಂದು ಚೈನು ಆದಮೇಲೆ ಆ ಒಂದು ಚೈನ್ ಸ್ಪೇಸ್ ಎಲ್ಲಿಗೆ ರೀಚ್ ಆಗತ್ತೋ ಆ ಪಾಯಿಂಟ್ಗೆ ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕೋಬೇಕು ಅಷ್ಟೇ. ಸೊ ಬೇಸ್ ಲೈನ್ ಹಾಕೋದಕ್ಕೆ ತುಂಬ ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ, ತುಂಬ ಬೇಗನೆ ಹಾಕ್ಬಿಡ್ಬೋದು. ಜಸ್ಟ್ ಒಂದು ಸಿಂಗಲ್ Crochet ಒಂದು ಚೈನ್ ಮಾತ್ರ ಅಲ್ವಾ. ಸೊ ನೋಡಿ, ನಾನೊಂದು ಅಷ್ಟುದ್ದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕೊಂಡಿದ್ದಾದ್ಮೇಲೆ ಬಟ್ಟೆನ ಟರ್ನ್ ಮಾಡಬೇಕು. ಸೊ ಒಂದೇ ಒಂದು ಚೈನ್ನ ಈ ರೀತಿ ಹಾಕ್ಕೊಂಡು ನಾವು ಸೀರೆ ಆರ್ ನೀವು ಲೇಸ್ ಮೇಲೆ ಹಾಕ್ತಾ ಇದ್ರೆ ಲೇಸ್ನ ಟರ್ನ್ ಮಾಡ್ಕೊಳ್ಳಿ ಈ ರೀತಿ. ಟರ್ನ್ ಮಾಡಿದ್ದಾದ್ಮೇಲೆ ಇವಾಗ ಫಸ್ಟ್ದು ಒಂದು ಸಿಂಗಲ್ ಚೈನ್ ಬ್ಲಾಕ್ ಇರುತ್ತಲ್ವ, ಆ ಬ್ಲಾಕ್ ಅಂದರೆ ಆ ಜಾಗದಲ್ಲಿ ಒಂದೇ ಒಂದು ಡಬಲ್ Crochet ಹಾಕೊಳ್ಳಿ. ಸೊ ಸ್ಟಾರ್ಟಿಂಗಲ್ಲಿ ನಾವು ಚೈನ್ಸ್ ಹಾಕಿರ್ತೀವಲ್ವ, ಅದು ಕೂಡ ಒಂದು ಡಬಲ್ Crochet ಕೌಂಟ್ ಆಗುತ್ತೆ. ಇವಾಗ ಹಾಕಿರೋದು ಒಂದು. ಅದಾದಮೇಲೆ ಎರಡು ಚೈನು, ಎರಡು ಚೈನ್ ಹಾಕಿದ್ದಾದ್ಮೇಲೆ ನೆಕ್ಸ್ಟ್ ಒಂದು ಚೈನ್ ಸ್ಪೇಸ್ನ ಸ್ಕಿಪ್ ಮಾಡ್ಕೊಳ್ಳಿ. ಅದ್ರ ಪಕ್ಕದ ಬ್ಲಾಕಲ್ಲಿ ಮತ್ತೆ ಎರಡು ಡಬಲ್ ಕ್ರೋಶೆನ ಹಾಕೋಬೇಕು. ಈ ಸ್ಟೆಪ್ ಕೂಡ ಸಖತ್ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ ಆ್ಯಂಡ್ ತುಂಬ ಸಿಂಪಲ್ ಆಗಿದೆ. Two chains, two double crochets. Two double crochets ಎಲ್ಲಿ ಹಾಕಬೇಕು? ಒಂದು ಬ್ಲಾಕ್ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಬ್ಲಾಕಲ್ಲಿ ಎರಡು ಕಂಬ ಹಾಕಬೇಕು. ಏನಕ್ಕೆ ಸ್ಕಿಪ್ ಮಾಡಬೇಕು ಅಂದರೆ ನಾವು ಕಂಬ ಆದಮೇಲೆ ಎರಡು ಚೈನ್ ಹಾಕ್ತಾ ಇದ್ದೀವಲ್ವಾ, ಸೊ ಆ ಎರಡು ಚೈನು ಪ್ಲಸ್ ನಮಗೆ ಕೆಳಗಡೆ ಒಂದು ಚೈನ್ ಇದೆಯಲ್ವಾ, ಅದು ಅದು ಸ್ಪೇಸ್ ಮ್ಯಾಚ್ ಆಗಬೇಕು. ಸೊ ಹಾಗಾಗಿ ಒಂದು ಬ್ಲಾಕನ್ನು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಬ್ಲಾಕಲ್ಲಿ ಎರಡು ಕಂಬ ಹಾಕ್ಕೊಂಡು ಹೋಗಬೇಕು. ಸೊ ಈ ಈ ಸ್ಟೆಪ್ಪಲ್ಲಿ ಹಾಕ್ತಾ ಇರೋದೇನು, ಎರಡು ಚೈನು ಎರಡು ಕಂಬ, but in alternate block. So ಒಂದು ಸಿಂಗಲ್ ಚೈನ್ ಸ್ಪೇಸ್ನ ಹಾಗೆ ಬಿಡಬೇಕು, ಅದರಲ್ಲಿ ಏನು ಹಾಕದೆ ಸ್ಕಿಪ್ ಮಾಡಬೇಕು. ಅದರದ್ದು ನೆಕ್ಸ್ಟ್ ಸ್ಪೇಸಲ್ಲಿ ಬಂದು ಎರಡು ಕಂಬ ಹಾಕಬೇಕು ಆ್ಯಂಡ್ ಎರಡು ಕಂಬ ಒಂದೇ ಜಾಗದಲ್ಲೇ ಹಾಕಬೇಕು. ಇದು ಇದು ಕೂಡ ಒಂಥರ ಬಿಗಿನರ್ ಫ್ರೆಂಡ್ಲಿ ಡಿಸೈನ್ ಅಂತಾನೆ ಹೇಳ್ಬೋದು. ನೀವು ಬೇಕು ಅಂದರೆ ಸಿಂಗಲ್ ಕಲರಲ್ಲೇ ಕಂಪ್ಲೀಟ್ ಡಿಸೈನ್ನ ಫಿನಿಶ್ ಮಾಡ್ಬೋದು, ಇಲ್ಲ ಅಂದರೆ ನಾನು ಹಾಕಿರೋ ಥರ ಟೂ ಕಲರ್ಸ್ನ ಕೂಡ ಯೂಸ್ ಮಾಡ್ಕೋಬೋದು. ನಾನು ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಕೂಡ ನಾನು ಪಿಂಕಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ಆ್ಯಂಡ್ ಲಾಸ್ಟ್ ಸ್ಟೆಪ್ ಅಂದರೆ ಪೀಕೋ ಹಾಕೋ ಸ್ಟೆಪ್ಪಲ್ಲಿ ನಾನು ಕಲರ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಹಾಕೋ ಸೀರೆಲಿ ಜಾಸ್ತಿ ಕಲರ್ಸ್ ಇಲ್ಲ ಅನ್ನೋದಾದರೂ ಕೂಡ ನೀವು ಸಿಂಗಲ್ ಕಲರಲ್ಲಿ ಈ ಡಿಸೈನ್ನ ಕಂಟಿನ್ಯೂ ಮಾಡ್ಬೋದು, ಅದು ಕೂಡ ಚೆನ್ನಾಗೇ ಕಾಣಿಸುತ್ತೆ. ಇದು ಕೂಡ ಒಂದು ರಿಕ್ವೆಸ್ಟೆಡ್ ವಿಡಿಯೋ. ಒಬ್ಬರು ಸಬ್ಸ್ಕ್ರೈಬರ್ ಒಬ್ಬರು ರಿಕ್ವೆಸ್ಟ್ ಮಾಡಿದ್ರು ಈ ಡಿಸೈನ್ ಹೇಗೆ ಹಾಕೋದು ಅಂತ ತೋರಿಸ್ಕೊಡಿ ಅಂತ. ಸೊ ಹಾಗಾಗಿ ಇದನ್ನು ಹಾಕ್ತಾ ಇದ್ದೀನಿ. ನಿಮಗೂ ಇದೇ ರೀತಿ ಏನಾದರೂ ಡಿಸೈನ್ಸ್ ರಿಕ್ವೆಸ್ಟ್ ಮಾಡೋದಾದರೆ WhatsApp ನಂಬರ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಥ್ರೂ WhatsApp ನೀವು ನನಗೆ ಪಿಕ್ಚರ್ಸ್ನ ಶೇರ್ ಮಾಡ್ಬೋದು, ಅದನ್ನು ಕೂಡ ನಾನು ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡಿ, ಸೆಕೆಂಡ್ ಸ್ಟೆಪ್ ಹಾಕ್ತಾ ಹಾಕ್ತಾ ಈ ರೀತಿ ಕಾಣಿಸುತ್ತೆ. ತುಂಬ ನೀಟಾಗಿ ಬರುತ್ತೆ, ಏನು ಕಷ್ಟ ಕೆಲಸನೇ ಇಲ್ಲ ಇಲ್ಲಿ. ನಿಮಗೆ ಬೇಸಿಕ್ ಸ್ಟಿಚಸ್ ಹೇಗೆ ಹಾಕೋದು ಅಂತ ಗೊತ್ತಿದ್ರೆ ನೀವು ಆರಾಮಾಗಿ ಈ ವಿಡಿಯೋನ ಫಾಲೋ ಮಾಡಿಕೊಂಡು ಈ ಡಿಸೈನ್ನ ಹಾಕಿ ಮುಗಿಸ್ಬೋದು. ಸೊ ಲಾಸ್ಟಲ್ಲಿ ಮತ್ತೆ ಒಂದು ಚೈನ್ನ ಹಾಕ್ಕೊಂಡು ತಿರ್ಗಾ ಟರ್ನ್ ಮಾಡ್ಕೋಬೇಕು ಬಟ್ಟೆನ. ಟರ್ನ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, treble crochet or triple crochet ಅಂತೀವಲ್ಲ, ಅದನ್ನು ಹಾಕೋಬೇಕು.
ಸೊ ಎಲ್ಲಿಗೆ ಹಾಕಬೇಕು? ಸೊ ಫಸ್ಟ್ದು ಟೂ ಚೈನ್ ಬ್ಲಾಕ್ ಇರುತ್ತಲ್ವ, ಅದನ್ನು ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಬ್ಲಾಕಲ್ಲಿ ನಾಲ್ಕು treble trebles or triple crochet. Triple crochet ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ನಾವು ಕಂಬ ಹಾಕುವಾಗ ಒಂದು ಸತಿ ಸುತ್ಕೊಂಡು ಒಳಗಡೆ ಹೋಗ್ತೀವಲ್ಲ, ಟ್ರಿಪಲ್ ಕ್ರೋಶೆಗೆ ಎರಡು ಸತಿ ಸುತ್ಕೊಂಡು ಒಳಗಡೆ ಹೋಗಿ ಒಂದು ಲೂಪ್ನ ಎಳ್ಕೊಂಡು ಹೊರಗಡೆ ಬಂದಾಗ ನಮಗೆ ಸೂಜಿ ಮೇಲೆ ಮೂರು ಲೂಪ್ಸ್ ಇರುತ್ತೆ. ಸೊ ಪ್ರತಿ ಸರ್ತಿ ಟೂ ಟೂ ಲೂಪ್ಸಲ್ಲಿ ತ್ರೀ ಟೈಮ್ಸ್ ಪಾಸ್ ಮಾಡಬೇಕು. So two loops two loops two loops three times pass ಮಾಡಬೇಕು. ಹಾಗಾಗಿ ಅದರ ಹೆಸರು ಬಂದು ಟ್ರಿಪಲ್ Crochet ಅಂತ. ಡಬಲ್ ಕ್ರೋಶೆಗೆ ನಾವು ಎರಡೇ ಸರ್ತಿ ಪಾಸ್ ಮಾಡ್ತೀವಿ, ಸೊ ಹಾಗಾಗಿ ಅದಕ್ಕೆ ಡಬಲ್ Crochet ಅಂತೀವಿ. ಸಿಂಗಲ್ ಕ್ರೋಶೆಗೆ ಒಂದೇ ಸತಿ ಪಾಸ್ ಮಾಡ್ತೀವಿ, ಸೊ ಹಾಗಾಗಿ ಅದಕ್ಕೆ ಸಿಂಗಲ್ Crochet ಅಂತೀವಿ. ಸೊ ಇವಾಗ ನೋಡಿ, ಇಲ್ಲಿ ನಾಲ್ಕು ಟ್ರೆಬಲ್ ಕ್ರೋಶೇಸ್ ಆರ್ ಟ್ರಿಪಲ್ಸ್ನ ನಾನು ಹಾಕಿದ್ದೀನಿ. ಇವಾಗ ಒಂದು ಚೈನ್ನ ಹಾಕ್ಕೊಂಡು ತಿರ್ಗಾ ನಾಲ್ಕು ಟ್ರೆಬಲ್ಸ್ ಹಾಕಬೇಕು. ಬಟ್ ಅದು ಎಲ್ಲಿ ಹಾಕಬೇಕು ಅಂತ ಸ್ವಲ್ಪ ಗಮನ ಕೊಟ್ಟು ನೋಡಿ. ಈ ಎಲ್ಲ ಇವಾಗ ಟ್ರಿಪಲ್ Crochet ಹಾಕಿರ್ತೀವಲ್ವಾ, ಅದ್ರ ಕೆಳಗಡೆಗೆ ಈ ನಾಲ್ಕು ಸ್ಟಿಚ್ನ ಹಾಕಬೇಕು. ಸೊ ನಾನು ವಿಡಿಯೋನ ಅದಕ್ಕೆ ತುಂಬ ಸ್ಲೋ ಆಗೇ ಇಟ್ಟಿದ್ದೀನಿ, ನಾನು ವಿಡಿಯೋನ ಸ್ಪೀಡ್ ಮಾಡೋಕ್ಕೆ ಹೋಗಿಲ್ಲ. ಸೊ ನಿಧಾನವಾಗಿ ನೀವು ನೋಡ್ಕೊಳ್ಳಿ. ಇಲ್ಲಿಗೆ ಆ ನಾಲ್ಕು ಟ್ರಿಪಲ್ಸ್ ಹಾಕಿರ್ತೀವಲ್ವಾ, ಅದ್ರ ಕೆಳಗಡೆಗೆ ತಿರ್ಗಾ ನಾಲ್ಕು ಟ್ರಿಪಲ್ ಕ್ರೋಶೆನ ಹಾಕೋಬೇಕು. ಇದೇ ಒಂದು ಸ್ಮಾಲ್ ಟ್ರಿಕ್ ಈ ಡಿಸೈನಲ್ಲಿ. ನೀವು ಒಂದು ಹಾಕ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡತ್ತೆ ಐಡಿಯಾ ಎಲ್ಲಿ ಕಂಟಿನ್ಯೂ ಮಾಡಬೇಕು ಅಂತ. ನೋಡಿ, ಮತ್ತೆ ಇದು ಲಾಸ್ಟ್ ಒನ್ನು, ಎಲ್ಲಾನು ಅದೇ ಜಾಗಕ್ಕೇನೆ ಹಾಕಬೇಕು. ಅಂದರೆ ಆ ಎರಡು ಕಂಬ ಪ್ರೀವಿಯಸ್ ಸ್ಟೆಪ್ಪಲ್ಲಿ ಎರಡು ಕಂಬ ಹಾಕಿ ಸ್ಪೇಸ್ ಉಳಿದಿರತ್ತಲ್ವಾ, ಆ ಜಾಗಕ್ಕೇನೆ ಹಾಕಬೇಕಾಗಿರೋದು. ಸೊ ಇವಾಗ ನಾಲ್ಕು ಆದಮೇಲೆ ನೆಕ್ಸ್ಟ್ ಟೂ ಚೈನ್ ಸ್ಪೇಸ್ ಇರಲ್ವಾ, ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಫಿಕ್ಸ್ ಮಾಡ್ಕೋಬೇಕು. ಇಲ್ಲಿಗೆ ನೋಡಿ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ಕಾಣುತ್ತೆ ಸೋಫಾರ್ ನಿಮಗೆ ಈ ಡಿಸೈನ್. ಸೊ ಸಿಂಗಲ್ Crochet ಆದಮೇಲೆ ಮತ್ತೆ ನಾವು ಟ್ರಿಪಲ್ ಕ್ರೋಶೆನ ಹಾಕಬೇಕು. ಸೊ ಮತ್ತೆ ನಾನು ಎರಡು ಸತಿ ಸುತ್ತಕೊಂಡು ಈ ಬ್ಲಾಕ್ನ ಬಿಟ್ಬಿಟ್ಟು ನೆಕ್ಸ್ಟ್ ಬ್ಲಾಕ್ ಒಳಗಡೆಗೆ ನಾಲ್ಕು ಟ್ರಿಪಲ್ ಕ್ರೋಶೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಟ್ರಿಪಲ್ Crochet ಎಳೆದಾಗ ಉದ್ದ ಬರುತ್ತಲ್ವಾ, ಸೊ ಹಾಗಾಗಿ ಒಂದು ಟೂ ಚೈನ್ ಸ್ಪೇಸ್ನ ನಾವು ಸ್ಕಿಪ್ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ನೀವು ಲಾಜಿಕಲ್ಲಿ ನೆನ್ಪಿಟ್ಕೊಂಡ್ರೆ ನೀವು ಯಾವುದೇ ಒಂದು ಹೊಸ ಡಿಸೈನ್ನ ನೋಡಿದ್ರು ಕೂಡ ಅದನ್ನು ಬ್ರೇಕ್ ಮಾಡಿ ನೀವಾಗ ನೀವೇ ಮಾಡ್ಬೋದು ಆರಾಮಾಗಿ. ಸೊ ಅದಕ್ಕೆ ನಾನು ಇನ್ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಯಾರಿಗಾದ್ರೂ Crochet ಬರೋದೇ ಇಲ್ಲ ಹಾಕೋಕ್ಕೆ ಅನ್ನೋದಾದ್ರೂ ಕೂಡ ನಥಿಂಗ್ ಟು ವರಿ, ಜಸ್ಟ್ ನನಗೆ ಥ್ರೂ WhatsApp ನೀವು ರೀಚ್ ಆದರೆ ಬೇಸಿಕ್ಕಿಂದ ಕೋರ್ಸಸ್ ಇದೆ ನಮ್ಮ ಆ್ಯಪಲ್ಲಿ. ಸೊ ಆನ್ಲೈನ್ ಕೋರ್ಸಸ್ನ ಎನ್ರೋಲ್ ಆಗಿ ನೀವು ಮನೇಲೇ ಕೂತ್ಕೊಂಡು ನಿಮ್ಮ ಫ್ರೀ ಟೈಮ್ನ ಯೂಸ್ ಮಾಡಿಕೊಂಡು ನೀವು ಆರಾಮಾಗಿ ಕಲ್ತ್ಕೋಬೋದು. ಕಲ್ತ್ಕೊಂಡ್ಮೇಲೆ ನಿಮ್ಮ ಕ್ರಿಯೇಟಿವಿಟಿ ಪ್ರಕಾರ ನೀವು ಎಷ್ಟು ರಾಶಿ ಡಿಸೈನ್ಸ್ ನೀವೇ ಹಾಕ್ಕೋಬೋದು.
ಸೊ ಇಲ್ಲಿ ನಾಲ್ಕು ಟ್ರಿಪಲ್ Crochet ಆದಮೇಲೆ ನೋಡಿ ಒಂದು ಚೈನ್ ಹಾಕ್ತಾ ಇದ್ದೀನಿ. ಒಂದು ಚೈನ್ ಹಾಕಿದಾದ್ಮೇಲೆ ಮತ್ತೆ ಟ್ರಿಪಲ್ Crochet ಬಂದು ಆ ಅಂದರೆ ಎಲ್ಲಿ ಹಾಕೋದು ಅಂತ ನಾನು ಇನ್ನೊಂದ್ಸತಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಹಿಂದೆ ಸ್ಟೆಪ್ಪಲ್ಲಿ ಅಂದರೆ ನಾವು ಪ್ರೀವಿಯಸ್ ಸ್ಟೆಪ್ಪಲ್ಲಿ ಎರಡು ಕಂಬ ಮತ್ತು ಎರಡು ಚೈನ್ ಹಾಕಿದ್ವಲ್ಲ, ಸೊ ಆ ಎರಡು ಕಂಬ ಮಧ್ಯದಲ್ಲಿ ಆ ಖಾಲಿ ಜಾಗ ಇರುತ್ತಲ್ವಾ, that empty space, ಆ ಜಾಗದಲ್ಲಿ ನೀವು ನಾಲ್ಕು ಟ್ರಿಪಲ್ ಕ್ರೋಶೆನ ಹಾಕಬೇಕಾಗುತ್ತೆ. ಫಸ್ಟಲ್ಲಿ ನಾಲ್ಕು, ಅದಾದಮೇಲೆ ಕ್ರಾಸ್ ಆಗಿ ನಾಲ್ಕು ಅಷ್ಟೇ. ನಾಲ್ಕು ಹಾಕಿದ್ಮೇಲೆ ಮತ್ತೆ ಪಕ್ಕದ್ದು ಟೂ ಚೈನ್ ಬ್ಲಾಕಲ್ಲಿ ನೀವು ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಇದನ್ನು ಫಿಕ್ಸ್ ಮಾಡ್ಕೋತೀರಾ. ವೆರಿ ಸಿಂಪಲ್, ಸ್ವಲ್ಪ ನೋಡೋದಕ್ಕೆ ಟ್ರಿಕ್ಕಿ ಅನ್ನಿಸ್ಬೋದು, ಬಟ್ ನೀವು ಒಂದ್ಸತಿ ಹಾಕಿದ್ರೆ ನಿಮಗೆ ಐಡಿಯಾ ಬಂದ್ಬಿಡುತ್ತೆ. ಸೊ ನೋಡಿ, ಇದೇ ರೀತಿ ಈ ಸ್ಟೆಪ್ಪು ಫುಲ್ಲು ಕೊನೆವರೆಗೂ ಕಂಟಿನ್ಯೂ ಮಾಡಬೇಕು. ಇವಾಗ ನೆಕ್ಸ್ಟ್ ಚೈನ್ ಬ್ಲಾಕಲ್ಲೇ ನಾನು ಒಂದು ಸಿಂಗಲ್ ಕ್ರೋಶೆನ ಹಾಕೋತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಆ್ಯಂಡ್ ಒಂಥರ ಪ್ಯಾಡೆಡ್ ಎಫೆಕ್ಟ್ ಬರುತ್ತೆ ಈ ಡಿಸೈನಲ್ಲಿ. ಮತ್ತೆ ಒಂದು ಟೂ ಚೈನ್ ಬ್ಲಾಕ್ನ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಟೂ ಚೈನ್ ಬ್ಲಾಕಲ್ಲಿ ಟ್ರಿಪಲ್ ಕ್ರೋಶೆನ ಹಾಕೋದು ಶುರು ಮಾಡೋಣ. ಸೊ ಇಲ್ಲಿಂದ ವಿಡಿಯೋ ಸ್ವಲ್ಪ ನಾನು ಸ್ಪೀಡ್ ಮಾಡ್ತೀನಿ, ಯಾಕೆ ಅಂದರೆ ತುಂಬ ಲಾಂಗ್ ಆಗಿಬಿಡತ್ತೆ ವಿಡಿಯೋ. ಸೊ ರಿಪೀಟೆಡ್ ಸ್ಟೆಪ್ಪೇ, ನಿಮಗೆ ಇನ್ ಕೇಸ್ ಅರ್ಥ ಆಗಿಲ್ಲ ಅನ್ನೋದಾದರೆ ನೀವು ತಿರ್ಗಾ ಸ್ಟಾರ್ಟಿಂಗಿಂದ ರಿವೈಂಡ್ ಮಾಡಿಕೊಂಡು ನೋಡ್ಕೋಬೋದು. ಸೊ ಇದು ಟೋಟಲ್ ಆಗಿ ನಾಲ್ಕು ಸ್ಟೆಪ್ಪಲ್ಲಿ ಮುಗಿಯುವಂತಹ ಡಿಸೈನ್. ಫಸ್ಟ್ ಬೇಸ್ ಲೈನು, ಆಮೇಲೆ ಕಂಬ, ಆಮೇಲೆ ಇವಾಗ ಹಾಕ್ತಾ ಇರೋಂತಹ ಸ್ಟೆಪ್ ಬಂದು ಮೂರನೇ ಸ್ಟೆಪ್ಪು. ಇದಾದಮೇಲೆ ಫೈನಲಲ್ಲಿ ಒಂದು ಪೀಕೋ ಸ್ಟಿಚ್ ಬರುತ್ತೆ. ಅದು ನಾನು ಆಗಲೇ ಹೇಳ್ದಾಗೆ ನೀವು ಬೇಕು ಅಂದರೆ ಆ ಸ್ಟೆಪ್ಪಲ್ಲಿ ಕಲರ್ನ ಚೇಂಜ್ ಮಾಡ್ಕೋಬೋದು, ಇಲ್ಲ ಅಂದರೆ ಸಿಂಗಲ್ ಕಲರಲ್ಲೇ ನೀವು ಕಂಟಿನ್ಯೂ ಮಾಡ್ಬೋದು. ಸೊ ನೀವು ಅಷ್ಟೇ, ಇನ್ ಕೇಸ್ ನೀವು ಬೇರೆಯವ್ರಿಗೆ ಕುಚ್ಚು ಹಾಕಿ ಕೊಡ್ತಾ ಇದ್ರೆ ಸ್ವಲ್ಪ ಸ್ವಲ್ಪ ದಾರ ತುಂಬ ಮಿಕ್ಕೋಗತ್ತಲ್ವಾ, ಅದು ಸ್ಮಾಲ್ ಕ್ವಾಂಟಿಟೀಸ್ ಏನು ಮಾಡೋಷ್ಟು ಇರಲ್ಲ. ಸೊ ಹಾಗೆ ಎತ್ತಿ ಬಿಸಾಕೋ ಬದಲು ಈ ರೀತಿ ಸ್ಮಾಲ್ ಸ್ಯಾಂಪಲ್ಸ್ನ ಮಾಡೋದಕ್ಕೆ ನೀವು ಯೂಸ್ ಮಾಡಿ. ಸೊ ಇಲ್ಲಿ ನೋಡಿ ಕೊನೆಗೆ ರೀಚ್ ಆಗಿದ್ದೀನಿ. ಕೊನೆಗೆ ರೀಚ್ ಆದಮೇಲೆ ಲಾಸ್ಟಲ್ಲಿ ಅಂದರೆ ಅದು ಸ್ಟಾರ್ಟಿಂಗಲ್ಲಿ ಟೂ ಚೈನ್ಸ್ ಹಾಕಿರ್ತೀವಲ್ವಾ, ಆ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಒಂದು ಚೈನ್ ಹಾಕಿ ನಾನು ಈ ಫಸ್ಟ್ ಕಲರ್ ಅಂದರೆ ಪಿಂಕ್ ಕಲರ್ನ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಒಂದು ಡಿಫ್ರೆಂಟ್ ಆಗಿ ಆರ್ಚ್ ಶೇಪೇ, ಬಟ್ ನೀವು ಹಾಗೆ ನೋಡಿದಾಗ ಆರ್ ಇಟ್ಕೊಂಡು ಫೀಲ್ ಮಾಡಿದಾಗ ಒಂದು ಪ್ಯಾಡೆಡ್ ಎಫೆಕ್ಟ್ ಇದೆ ಈ ಡಿಸೈನಲ್ಲಿ. So that's the difference. And ಹಾಕೋದು ಮೆಥಡ್ ಕೂಡ ಅಷ್ಟೇ. ಆರ್ಚ್ ಹಾಕುವಾಗ ನಾನು ಟ್ರಿಪಲ್ ಕ್ರೋಶೆಸ್ನ ಯೂಸ್ ಮಾಡ್ಕೊಂಡಿದ್ದೀನಿ ಇನ್ಸ್ಟೆಡ್ ಆಫ್ ಡಬಲ್ಸ್. ಸೊ ಒಂಥರ ಯುನೀಕ್ ಆಗಿ ಕಾಣ್ತಾ ಇದೆ. ಇವಾಗ ನಾನಿಲ್ಲಿ ನೆಕ್ಸ್ಟ್ ಕಲರ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಕಲರ್ನ ನಾನು ನೋಡಿ ಇವಾಗ ಬಟ್ಟೆನ ಟರ್ನ್ ಮಾಡ್ಕೋತಾ ಇಲ್ಲ, ನಾವು ಯಾವ ಕಡೆಯಿಂದ ಹಾಕಿದೀವೋ ಅದೇ ಕಡೆಯಲ್ಲೇ ನಾನು ಇಲ್ಲಿ ನೆಕ್ಸ್ಟ್ ಕಲರ್ನ ಚೇಂಜ್ ಮಾಡ್ಕೋತಾ ಇದ್ದೀನಿ.
ನೀವು ಇನ್ ಕೇಸ್ ಸೇಮ್ ಕಲರಲ್ಲೇ ಕಂಟಿನ್ಯೂ ಮಾಡೋದಾದರೆ ಈ ಕಡೆ ಕಟ್ ಮಾಡಿಬಿಟ್ಟು ತಿರ್ಗಾ ಥ್ರೆಡ್ನ ನಾನು ಎಲ್ಲಿ ಯಾವ ಕಡೆ ಜಾಯಿನ್ ಮಾಡ್ಕೋತಾ ಇದ್ದೀನೋ ಅದೇ ಕಡೆ ಜಾಯಿನ್ ಮಾಡಿಕೊಂಡು ನೀವು ಕೂಡ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಒಂದು ಎರಡರಿಂದ ಮೂರು ಗಂಟೆ ಹಾಕೋತಿದ್ದೀನಿ. ಎರಡರಿಂದ ಮೂರು ಗಂಟೆ ಹಾಕಿದಾದ್ಮೇಲೆ ಎಲ್ಲಿಗೆ ಗಂಟೆ ಹಾಕಿದೀವೋ ಅಲ್ಲಿಗೇನೆ ನೀಡಲ್ ಹಾಕ್ಬಿಟ್ಟು ಒಂದು ಲೂಪ್ನ ಎಳ್ಕೊಂಡು ಚೈನ್ ಹಾಕೊಳ್ಳಿ. ಚೈನ್ ಹಾಕಿದಾದ್ಮೇಲೆ ಒಂದೆರಡು ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಅದೇ ಸ್ಟಿಚ್ ಒಳಗಡೆನೆ ಒಂದು ಕಂಬನ ಹಾಕೊಳ್ಳಿ. ಸೊ ಈ ಸ್ಟೆಪ್ಪಲ್ಲಿ ಒಂದು ಡಬಲ್ Crochet, ಒಂದು picot stitch. So double crochet ಹಾಕಿದಾದ್ಮೇಲೆ ಮೂರು ಚೈನ್ ಹಾಕ್ಕೊಂಡು ಆ ಡಬಲ್ Crochet ಇವಾಗಿನ್ನೂ ಹಾಕಿರ್ತೀವಲ್ವಾ, ಆ ಡಬಲ್ Crochet ಕೆಳಗಡೆಗೆ ಒಂದು ಸಿಂಗಲ್ ಕ್ರೋಶೆನ ಮಾಡಿದ್ರೆ ಅದು ಪೀಕೋ ಸ್ಟಿಚ್ ಆಗುತ್ತೆ. ಸೊ ಇದೇ ರೀತಿ ಮತ್ತೆ ನೆಕ್ಸ್ಟ್ ಕಂಬದ ಮೇಲೆ ಒಂದು ಕಂಬ ಮತ್ತೆ ಒಂದು ಪೀಕೋ. ಸೊ ಈ ಸ್ಟೆಪ್ಪಲ್ಲಿ ಹಾಕ್ತಾ ಇರುವಂತಹ ಡಬಲ್ ಕ್ರೋಶೆಗಳನ್ನ ಒಂದು ಸ್ವಲ್ಪ ಪುಟ್ ಪುಟ್ಟದಾಗಿ ಹಾಕಿ, ತುಂಬಾ ಉದ್ದ ಎಳಿಯಕ್ಕೆ ಹೋಗಬೇಡಿ, ಆವಾಗಲೇ ಅದು ಡಿಸೈನ್ ಒಂಥರ ಕ್ಯೂಟಾಗಿ ಕಾಣಿಸುತ್ತೆ. ಸೊ ಪೀಕೋ ಕೂಡ ಅಷ್ಟೇ ಮೂರು ಚೈನ್ ಸಾಕು. ಮೂರು ಚೈನ್ ಹಾಕಿದ್ಮೇಲೆ ಪ್ರತಿ ಸತಿ ಡಬಲ್ Crochet ಕೆಳಗಡೆಗೆ ಒಂದೇ ಒಂದು ಸಿಂಗಲ್ Crochet ಮಾಡಿಕೊಂಡ್ರೆ ಪೀಕೋ ಸ್ಟಿಚ್ ಆಗುತ್ತೆ. ಸೊ ಈ ರೀತಿ ಏಳು ಪೀಕೋ ಸ್ಟಿಚ್ ಹಾಕಬೇಕು, ಸೆವೆನ್ ಪೀಕೋಸ್. ನಾವು ಪ್ರೀವಿಯಸ್ ಸ್ಟೆಪ್ಪಲ್ಲಿ ಎಂಟು ಟ್ರಿಪಲ್ಸ್ ಹಾಕಿದೀವಲ್ವಾ, ಫೋರ್ ಪ್ಲಸ್ ಫೋರ್. ಸೊ ಹಾಗಾಗಿ ಪೀಕೋ ಸ್ಟಿಚ್ ಬಂದು ಸೆವೆನ್ ಬರುತ್ತೆ. ಏನಕ್ಕೆ ಸೆವೆನ್ ಅಂದರೆ ನಾವು ಲಾಸ್ಟ್ ಸ್ಟಿಚ್ನ ಸ್ಕಿಪ್ ಮಾಡಬೇಕಾಗತ್ತೆ. ಸೊ ಲಾಸ್ಟಲ್ಲಿ ಆ ಪೀಕೋ ಕುತ್ಕೊಳ್ಳೋದಕ್ಕೆ ಜಾಗ ಇರಲ್ಲ. ಲಾಸ್ಟ್ ಸ್ಟಿಚ್ಚಲ್ಲೂ ಕೂಡ ನಾವು ಪೀಕೋ ಹಾಕ್ಬಿಟ್ರೆ ಅದು ಫ್ಲ್ಯಾಟಾಗಿ ಕೂರಲ್ಲ, ಸ್ವಲ್ಪ ವೇವಿ ಆಗಿಬಿಡುತ್ತೆ. ಸೊ ಹಾಗಾಗಿ ಲಾಸ್ಟ್ ಸ್ಟಿಚ್ನ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ, ಅಂದರೆ ಲಾಸ್ಟ್ ಸ್ಟಿಚ್ಚಲ್ಲಿ ನಾನು ಏನು ಹಾಕ್ತಾ ಇಲ್ಲ. ಸೊ ಒಂದು ಡಬಲ್ Crochet, ಒಂದು ಪೀಕೋ, ಒಂದು ಡಬಲ್ Crochet, ಒಂದು ಪೀಕೋ, ಈ ರೀತಿ ಏಳು ಪೀಕೋ ಕೌಂಟ್ ಮಾಡ್ಕೊಳ್ಳಿ. ಸೆವೆನ್ ಆದಮೇಲೆ ಆ ಸಿಂಗಲ್ Crochet ಇರುತ್ತಲ್ವ, ಆ ಸಿಂಗಲ್ Crochet ಒಳಗಡೆಗೆ ಸಿಂಗಲ್ ಕ್ರೋಶೆನ ಹಾಕಿದ್ರೆ ಈ ಸ್ಟೆಪ್ ಕೂಡ ಫಿನಿಶ್ ಆಗುತ್ತೆ. ಸೊ ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಹೇಗೆ ಅನಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ತುಂಬ ಒಂದು ಲಾಂಗ್ ಬ್ರೇಕ್ ತಗೊಂಡು ನಾನು ವಾಪಸ್ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಆ್ಯಂಡ್ ನಿಮ್ಮ ಪ್ರೀತಿ ನನಗೆ ಬೇಕೇ ಬೇಕು. ಸೊ ಹಾಗಾಗಿ ನಿಮಗೆ ಏನು ಅನ್ಸುತ್ತೆ ಕಾಮೆಂಟ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಆ್ಯಂಡ್ ವೀಡಿಯೋಸ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ನೋಡಿ ಇಲ್ಲಿ ಸೆವೆನ್ ಆಗಿದೆ. ಸೆವೆನ್ ಆದಮೇಲೆ ಈ ಲಾಸ್ಟ್ ಸ್ಟಿಚ್ನ ಸ್ಕಿಪ್ ಮಾಡ್ಕೊಂಬಿಡಿ. ಲಾಸ್ಟ್ ಸ್ಟಿಚ್ನ ಸ್ಕಿಪ್ ಮಾಡಿಬಿಟ್ಟು ಇಲ್ಲಿರೋ ಸಿಂಗಲ್ Crochet ಒಳಗಡೆಗೆ ಒಂದೇ ಒಂದು ಸಿಂಗಲ್ Crochet ಹಾಕ್ಕೋಬೇಕು. ಸಿಂಗಲ್ Crochet ಹಾಕಿದ್ದಾದ್ಮೇಲೆ ಮತ್ತೆ ಕಂಬ ಹಾಕ್ಕೊಂಡು ಪೀಕೋ ಹಾಕ್ಕೊಂಡು ಕಂಟಿನ್ಯೂ ಮಾಡಬೇಕು. ಸೊ ತುಂಬ ಅಂದರೆ ಒಂಥರ ಯೂನಿಕ್ ಆಗಿ ಇದು ಸ್ಲಾಂಟ್ ಆರ್ಚೆನೆ, ಬಟ್ ತುಂಬ ಡಿಫ್ರೆಂಟ್ ಆಗಿ ಕಾಣುತ್ತೆ ಅದು. ವಿಡಿಯೋ ಅಲ್ಲಿ ಹೇಗೆ ಕಾಣ್ತಾ ಇದೆ ಗೊತ್ತಿಲ್ಲ, ಅದು ಹಾಗೆ ನೋಡಿದ್ರೆ ಸಖತ್ ಒಂಥರ ಯೂನಿಕ್ ಲುಕ್ ಇದೆ. ಆ್ಯಂಡ್ ಇದು ಕೂಡ ಅಷ್ಟೇ, no beads and no tassel design. ಯಾವುದೇ ರೀತಿ ಬೀಡ್ಸ್ ಯೂಸ್ ಮಾಡಿಲ್ಲ ಅಂದ್ರೂ ಕೂಡ ಈ ರೀತಿ ಎಲಿಗೆಂಟ್ ಆಗಿರುವಂತಹ ಡಿಸೈನ್ಸ್ನ ಮಾಡ್ಬೋದು. ನಾನು ಆದಷ್ಟು ಟ್ರೈ ಮಾಡ್ತೀನಿ ವಿದೌಟ್ ಬೀಡ್ಸ್ ಆ್ಯಂಡ್ ವಿದೌಟ್ ಕುಚ್ಚು ಡಿಸೈನ್ಸ್ನ ಶೇರ್ ಮಾಡೋದಕ್ಕೆ. ನನಗೆ ಪರ್ಸ್ನಲಿ ಬೀಡ್ಸ್ ಆ್ಯಂಡ್ ಕುಚ್ಚು ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ just tatting or just crochet ಕುಚ್ಚೆ ತುಂಬ ಜಾಸ್ತಿ ಇಷ್ಟ ಆಗೋದು. Personally I am not a big fan of too much beads. So ಹಾಗಾಗಿ I like these kind of designs. So ನಿಮಗೂ ಏನಾದರೂ ರಿಕ್ವೆಸ್ಟ್ ಇದ್ದರೆ ಫೋಟೋನ ವಾಟ್ಸ್ಯಾಪ್ ಥ್ರೂ ಶೇರ್ ಮಾಡಿ, ಅದನ್ನು ನಾನು ಖಂಡಿತ ಈ ಚಾನಲಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಕ್ಲಾಸ್ಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ, ನಿಮಗೆ ತುಂಬ ಮನೇಲಿ ಫ್ರೀ ಟೈಮ್ ಎಲ್ಲ ಇದ್ದರೆ ಆ ಟೈಮ್ನ ಇನ್ವೆಸ್ಟ್ ಮಾಡಿಕೊಂಡು ಏನಾದರೂ ಒಂದು ಸ್ಕಿಲ್ನ ಕಲ್ತ್ಕೊಳ್ಳಿ. ಆ ಸ್ಕಿಲ್ ನಿಮಗೆ ಯಾವತ್ತಾದರೂ ಒಂದಿನ ಯೂಸ್ ಆಗೇ ಆಗುತ್ತೆ. ಸೊ ಈ ಸ್ಟೆಪ್ ಕೂಡ ಇದೇ ರೀತಿ ಕೊನೆವರೆಗೂ ಹಾಕಿದಾದ್ಮೇಲೆ ನೋಡಿ ಈ ರೀತಿ ಕಾಣ್ತಾ ಇದೆ. ತುಂಬ ರಿಚ್ ಆಗೇ ಕಾಣಿಸ್ತಾ ಇದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ನಿನ್ನೆ ಹಾಕಿದ ಡಿಸೈನ್ ಕೂಡ ಅಷ್ಟೇ, ಈ ಡಿಸೈನ್ ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ನಿನ್ನೆ ವಿಡಿಯೋ ಅಲ್ಲಿ ಹೇಳ್ದಂಗೆ ಆ್ಯಕ್ಚುಲಿ ನನ್ನ ಸಾಫ್ಟ್ ಸಿಲ್ಕ್ ಸಾರಿಗೆ ನಾನು ಡೆಫಿನೆಟ್ಲಿ ಈ ರೀತಿ ಡಿಸೈನ್ಸ್ನ ಟ್ರೈ ಮಾಡ್ತೀನಿ. ಟ್ರೈ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಯಾರ್ಯಾರು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಇನ್ನೂ ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡಿ. Knotty Threadz by Kanika Reddy ಅಂತಾನೆ ಇದೆ ಇನ್ಸ್ಟಾಗ್ರಾಮಲ್ಲಿ ಹೆಸರು. ಸೊ ಟಕ್ ಅಂತ ಹೋಗ್ಬಿಟ್ಟು ಅಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡಿ. ಆ್ಯಂಡ್ ಯಾ, ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ. This is the second design of thirty designs, second one. So ನಾನು ತಲೆಗೆ ಹುಳ ಬಿಟ್ಕೊಂಡು ಯಾವ್ಯಾವ ರೀತಿ ಏನೇನು ವೇರಿಯೇಷನ್ಸ್ ಮಾಡ್ಬೋದು ಅಂತ ಪ್ರಯತ್ನ ನನ್ನ ಪ್ರಯತ್ನ ನಾನು ಪಡ್ತಾ ಇದ್ದೀನಿ. ಇದೆಲ್ಲ ಬಂದು ರಿಕ್ವೆಸ್ಟೆಡ್ ವಿಡಿಯೋಸ್. ಸೊ ಒಂದು ರೆಫರೆನ್ಸ್ ಫೋಟೋ ಅಂತ ಇತ್ತು, ಸೊ ಹಾಗಾಗಿ ಮಾಡೋದಕ್ಕೆ ಈಸಿ ಆಯಿತು. ಬಟ್ ರಿಕ್ವೆಸ್ಟೆಡ್ ವಿಡಿಯೋಸ್ ಮಾತ್ರನೇ ಅಲ್ಲ, ನಾನು ಕೂಡ I am trying to come up with my own designs. So ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಖಂಡಿತ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಬಿಟ್ಟು ಹಾಗೆ ಹೊಟ್ಟೋಗ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು is absolutely free, so please subscribe ಮಾಡಿ.
ನನಗೂ ಒಂದು ಸ್ವಲ್ಪ ಮೋಟಿವೇಶನ್ ಸಿಗತ್ತೆ. ಆ್ಯಂಡ್ ನಿನ್ನೆ ಈ channel ninety eight thousand subscribers reach ಆಯಿತು. ಇನ್ನೂ ಒಂದು ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆಯಿತು ಅಂದರೆ ನನಗೆ ಸೆಕೆಂಡ್ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. Not too far. I hope we are able to reach that number in a month. That's my target, but ನೋಡೋಣ, fingers crossed. And all thanks to you people. ನಿಮ್ಮ ಸಪೋರ್ಟ್ ಆ್ಯಂಡ್ ಪ್ರೀತಿ ಇಲ್ಲದೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. So thank you, thank you so much for your constant support and love. So ನೋಡಿ, ಲಾಸ್ಟ್ ರೀಚ್ ಆಗಿದ್ದೀನಿ. ಲಾಸ್ಟಲ್ಲಿ ಒಂದು ಪೀಕೋ ಹಾಕಿ ಎವ್ರಿ ಟೈಮ್ ಲಾಸ್ಟ್ ಸ್ಟಿಚ್ನ ಸ್ಕಿಪ್ ಮಾಡಬೇಕು. ಸೊ ನೋಡಿ, ಇದು ಲಾಸ್ಟ್ ಒಂದು ಟ್ರಿಪಲ್ Crochet ಇರುತ್ತಲ್ವ, ಅದನ್ನು ಸ್ಕಿಪ್ ಮಾಡಿಕೊಂಡು ಇಲ್ಲಿಗೆ ನಾನು ಒಂದು ಸಿಂಗಲ್ Crochet ಮಾಡಿ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೂ ಯಾರ್ಯಾರಿಗೆ without beads and without tassels ಈ ರೀತಿ ಡಿಸೈನ್ಸ್ ಇಷ್ಟ ಆಗತ್ತೆ ನನಗೆ ಕಾಮೆಂಟ್ಸಲ್ಲಿ ಬರ್ತಿಳಿಸಿ. ನೋಡೋಣ ಎಷ್ಟು ಜನ ಇದ್ದಾರೆ ನನ್ನ ಟೇಸ್ಟ್ಗೆ ಮ್ಯಾಚ್ ಆಗೋರು. ಸೊ ಯಾ ನೋಡಿ, ಡಿಸೈನ್ ಎಂಡ್ ಆಯಿತು. ಇವಾಗ ಇಲ್ಲಿಗೆ ನಾನು ಗಂಟು ಹಾಕ್ಬಿಟ್ಟು ಥ್ರೆಡ್ನ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಗ್ಲೂ ಹಾಕಿ ಅದನ್ನು ಬ್ಲೂನ ಬ್ಲೂ ಕಲರ್ಗೆ ಫಿಕ್ಸ್ ಮಾಡ್ತಿದ್ದೀನಿ. ಪಿಂಕನ್ನ ಪಿಂಕ್ಗೆ ಫಿಕ್ಸ್ ಮಾಡಿದಾಗ ಏನಾಗುತ್ತೆ, ಬ್ಯಾಕ್ ಸೈಡ್ ಕೂಡ ತುಂಬ ನೀಟಾಗಿ ಕಾಣಿಸುತ್ತೆ. ಯಾವುದೇ ರೀತಿ ಅಂದರೆ ಫಿನಿಶಿಂಗ್ ಕಾಂಪ್ರಮೈಸ್ ಆಗಲ್ಲ. ಸೊ ಇಲ್ಲಿ ಸ್ಟಾರ್ಟಿಂಗಲ್ಲಿ ಕೂಡ ನಾವು ಬ್ಲೂ ಕಲರ್ ಜಾಯಿನ್ ಮಾಡಿರುವಂತಹ ಥ್ರೆಡ್ ಇದೆ, ಅದನ್ನು ಕೂಡ ಒಂದು ಅರ್ಧ ಇಂಚಷ್ಟು ಬಿಟ್ಬಿಟ್ಟು ಕಟ್ ಮಾಡ್ಕೋತೀನಿ. ಕಟ್ ಮಾಡಿದಾದ್ಮೇಲೆ ಒಂದು ಸ್ವಲ್ಪ ಒಂದು ಡ್ರಾಪ್ ಗ್ಲೂ ತೊಗೊಂಡು ಅದರದ್ದು ಕಲರ್ಗೆ ನೋಡಿಕೊಂಡು ಫಿಕ್ಸ್ ಮಾಡಿದಾಗ ತುಂಬ ಎಲಿಗೆಂಟ್ ಆ್ಯಂಡ್ ರಿಚ್ ಆಗಿರುತ್ತೆ. ಸೊ ಪ್ರತಿ ಸತಿ ನಾನು ಈ ರೀತಿ Crochet ಹಾಕಿದಾಗ ನನಗೆ ಒಂದು ಏನು ಅಭ್ಯಾಸ ಅಂದರೆ, ನನ್ನ ಪಾಮ್ ಅಂದರೆ ಕೈಯಲ್ಲಿ ನಾನು ಒಂದು ಸ್ವಲ್ಪ ಈ ರೀತಿ ಹಿಡ್ಕೋತೀನಿ. ಯಾಕೆಂದರೆ ಅದು ವಾರ್ಮ್ ಇರುತ್ತಲ್ಲ ನಮ್ಮ ಕೈ, ಸೊ ಅದು ಸ್ವಲ್ಪ ವೇವ್ಸ್ ಏನಾದರೂ ಇದ್ರೂ ಕೂಡ ಅದು ನೀಟ್ ಆಗಿಬಿಡತ್ತೆ. ಸೊ ಇದು ಒಂದು ನಂದು always I am used to doing that. ನೀವು ಈ ಟ್ರಿಕ್ನ ಟ್ರೈ ಮಾಡ್ಬೋದು. ಬಿಗಿನರ್ಸ್ ಸ್ಪೆಷಲಿ, ಸ್ವಲ್ಪ ವೇವ್ ಆಗ್ತಾ ಇದೆ ಆರ್ಚು, ಸ್ವಲ್ಪ ಇದಾಗ್ತಾ ಇದೆ ಅನ್ನೋರು ನಿಮ್ಮ ಅಂಗೈ ಅಂಗೈ ಒಂದು ಸ್ವಲ್ಪ ವಾರ್ಮ್ ಆಗಿರತ್ತೆ ಯಾವಾಗಲೂ. ಸೊ ಅಂಗೈನ ನೀಟಾಗಿ ಎರಡು ಕೈಗಳ ಮಧ್ಯದಲ್ಲಿ ನಿಮ್ಮ ನೀವು Crochet ಹಾಕಿರುವಂತಹ ಪಾರ್ಟ್ನ ಇಟ್ಕೊಂಡ್ರೆ ನೀವೇ ನೋಡ್ಬೋದು ಡಿಫ್ರೆನ್ಸು, ಆಲ್ಮೋಸ್ಟ್ ಸ್ಟ್ರೇಟ್ ಆಗಿಬಿಡತ್ತೆ ಅದು. ಸೊ ಇಲ್ಲಿ ನೋಡಿ, ನಾನೊಂದು ಸ್ಮಾಲ್ ಡ್ರಾಪ್ ಆಫ್ ಗ್ಲೂನ ಯೂಸ್ ಮಾಡಿಕೊಂಡು ಸ್ಟಿಕ್ ಮಾಡ್ತಾ ಇದ್ದೀನಿ. ಸ್ಟಿಕ್ ಮಾಡಿದ್ಮೇಲೆ ಫೈನಲ್ ಲುಕ್ ನೋಡೋಣ. So coming eighth of June shuttle ಟ್ಯಾಟಿಂಗ್ದು live workshop ಇದೆ, just for rupees ninety nine. One two hours workshop, ಅಂದರೆ ಒನ್ ಡೇ ವರ್ಕ್ಶಾಪ್. ಸೊ ನಿಮಗೆ ಯಾರಿಗಾದರೂ ಬೇಸಿಕ್ಸ್ ಆಫ್ ಶಟಲ್ ಟ್ಯಾಟಿಂಗ್ ಕಲಿಯೋ ಆಸಕ್ತಿ ಇದ್ದರೆ ಲೈವ್ ಸೆಷನ್ನ ಜಾಯಿನ್ ಆಗಿಬಿಟ್ಟು ನೀವು ಕಲ್ತ್ಕೋಬೋದು.
ಇಂಟ್ರೆಸ್ಟ್ ಇರೋರು ನನಗೆ ಥ್ರೂ WhatsApp ನೀವು ಮೆಸೇಜ್ ಮಾಡಿ, ನಾನು ನಿಮಗೆ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಸೊ ನೋಡಿ, ಸೀರೆಗೆ ಹಾಕಿದಾಗ ಈ ರೀತಿ ಕಾಣಿಸುತ್ತೆ. ನೀವು ಈ ರೀತಿ ಡಿಸೈನ್ಸ್ನ ಲೇಸ್ಗೆ ಹಾಕ್ಬಿಟ್ಟು ಕೂಡ ನಿಮ್ಮ ಕಸ್ಟಮರ್ಸ್ಗೆ ಕೊರಿಯರ್ ಮಾಡ್ಬೋದು. ಇವಾಗ ಕಸ್ಟಮರ್ ಬೇರೆ ಊರವ್ರು ಊರವ್ರು ಆಗಿದ್ದಾಗ ಅವ್ರಿಗೆ ಸೀರೆ ಕಳಿಸೋಕೆ ಕಂಫರ್ಟಬಲ್ ಆಗಿರಲ್ಲ. ಸೊ ಅಂಥ ಟೈಮಲ್ಲಿ ನೀವು ಈ ಥರ ಲೇಸ್ಗೆ ಹಾಕ್ಬಿಟ್ಟು ನೀವೇ ಕೊರಿಯರ್ನ ಕಳಿಸ್ಕೊಡ್ಬೋದು. So far design number one and design number two ಈ ರೀತಿ ಕಾಣಿಸ್ತಾ ಇದೆ. ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಅಲ್ಲಿ ಇಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಒತ್ತೋದನ್ನ ಮರಿಬೇಡಿ. So yeah, subscribe and follow ಕೂಡ ಮಾಡಿ. ಬಾಯ್.